ರಾಜ್ಯದಲ್ಲಿ ಬಿಜೆಪಿ ಪಕ್ಷ 17 ಸ್ಥಾನಗಳನ್ನು ಗಳಿಸಿದ್ದು, ಜೊತೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ಅತ್ಯಧಿಕ ಮತಗಳನ್ನು ಪಡೆಯುವ ಮೂಲಕ ಡಾಕ್ಟರ್ ಕೆ ಸುಧಾಕರ್ ಜಯಗಳಿಸಿದ ಹಿನ್ನೆಲೆ nelamangala ತಾಲೂಕಿನ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಸೇರಿ ತಾಲೂಕು ಕಚೇರಿ ಮುಂಭಾಗ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಜಿಂದಾಬಾದ್ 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 ಬಿಜೆಪಿ ಜಿಂದಾಬಾದ್. ನರೇಂದ್ರ ಮೋದಿ ಕಿ ಜೈ, ನರೇಂದ್ರ ಮೋದಿ ಕಿ ಜೈ.
भारत माता की, भारतीय जनता पार्टी की, ಎಚ್ ಡಿ ದೇವೇಗೌಡರಿಗೆ, ನರೇಂದ್ರ ಮೋದಿಗೆ, ಬೋಲೋ ಭಾರತ್ ಮಾತಾ ಕಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಸಪ್ತಗಿರಿ ಶಂಕರ್ ನಾಯಕ್ ಮಾತನಾಡಿ, ತಾಲೂಕಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಒಗ್ಗಟ್ಟಿನಿಂದ 33,000ಕ್ಕೂ ಹೆಚ್ಚು ಮತಗಳಿಂದ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಮುಂಬರುವ ಚುನಾವಣೆಗಳಲ್ಲೂ ಇದೇ ರೀತಿ ಸಹಕಾರ ನೀಡಿ ಎಂದು ಮನವಿ ಮಾಡಿದರೆ.
ಮಾಧ್ಯಮ ಮೂಲಕ ನಾನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಶುಭವನ್ನು ಕೋರುತ್ತೇನೆ. ನಮ್ಮ ಇಂಡಿಯಾ ಅಭ್ಯರ್ಥಿಗಳು 1 ಲಕ್ಷಕ್ಕೆ ಹೆಚ್ಚು ಮತಗಳಿಂದ ಇವತ್ತು ಜಯಶೀಲರಾಗಿ ಆಯ್ಕೆ ಆಗಿದ್ದಾರೆ. ಇವತ್ತು ಈ ಒಗ್ಗಟ್ಟಿನಲ್ಲಿ ಎಂತ ಬಲ ಇದೆ ಅಂತ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷ ಒಂದಾಗಿ nelamangala ತಾಲೂಕಿನಲ್ಲಿ 33,000ಕ್ಕಿಂತ ಹೆಚ್ಚು ಮತಗಳಲ್ಲಿ ಇವತ್ತು ನಮ್ಮ ಸುಧಾಕರ್ ಅವರನ್ನ ಆಯ್ಕೆ ಮಾಡೋದಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ತರ ಬರೋ ಚುನಾವಣೆಗಳಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಿನಲ್ಲಿ ಏನ್ ಬಲ ಇದೆ ಅಂತ ತೋರಿಸ್ತಾ ಪ್ರತಿಯೊಂದು ಚುನಾವಣೆಯಲ್ಲೂ ನಾವು ಇದೇ ತರ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೀವಿ. ಇದಕ್ಕೆ ಮುಖ್ಯವಾಗಿ ನಮ್ಮ ಮಾಜಿ ಶಾಸಕರಾದಂತ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರಾಗ್ಲಿ, ನಾಗರಾಜ್ ಅವರಾಗ್ಲಿ, ನಮ್ಮ ಜಿಲ್ಲಾಧ್ಯಕ್ಷಗಳಾದ ನಮ್ಮ ರಾಮಕೃಷ್ಣಪ್ಪರಾಗ್ಲಿ, ತಾಲೂಕು ಅಧ್ಯಕ್ಷಗಳಾದಂತ ತಿಮ್ರಾಯಪ್ಪರಾಗ್ಲಿ ಅಥವಾ ನಮ್ಮ ಜಗದೀಶ್ ಚೌಧರಿಗಳಾಗ್ಲಿ, ಎಲ್ಲರ ಒಂದು ಹೋರಾಟ ಹಾಗೂ ನಮ್ಮ ಒಂದು ಬಲದಿಂದ ಈ ಗೆಲುವು ಅಂತ ಹೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತೀನಿ.
ಈ ದಿನ ನಾವು ಒಂದು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ತುಂಬಲಾರದ ಒಂದು ಸಂತೋಷ, ಇಡೀ nelamangala ತಾಲೂಕಿನ ಜನತೆಗೆ ತುಂಬಾ ಸಂತೋಷ ಆಗಿದೆ. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮಗೆ ಅತಿ ಹೆಚ್ಚು ಬಹುಮತಗಳಿಂದ ನಮ್ಮ ಸುಧಾಕರ್ ಅವರನ್ನ ನಾವೆಲ್ಲರೂ ಕೆಲಸ ಮಾಡಿ ಕಾರ್ಯಕರ್ತರೆಲ್ಲ ಸೇರಿಕೊಂಡು ಜೆಡಿಎಸ್ ಹಾಗೂ ಬಿಜೆಪಿ ಸಂಯುಕ್ತದಿಂದ ಮಾಡಿದ್ದೇವೆ. ಇಂಥ ಅತಿ ಹೆಚ್ಚಿನ ಮತ ಕೊಟ್ಟಿರೋದ್ರಿಂದ ನಾವು ಮೊದಲನೇದಾಗಿ nelamangala ತಾಲೂಕಿನ ಜನತೆಗೆ ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಏನೋ ಮಾಡಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗ್ತಾರೆ. ಅವರ ಒಂದು ಹಾದಿಯಲ್ಲಿ ಉತ್ತಮವಾದ ಇಡೀ ದೇಶದ ಕೆಲಸ ಮಾಡ್ತೇವೆ ಅಂತ ನಾನು ಭಾವಿಸ್ತೇನೆ.
ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮಾತನಾಡಿ, ಡಾಕ್ಟರ್ ಕೆ ಸುಧಾಕರ್ ಜಯಗಳಿಸಿರುವುದು ಸಂತಸ ತಂದಿದೆ. ಆಡಿದ ಮಾತಿನಂತೆ ತಾಲೂಕಿನಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿಯ ಮೈತ್ರಿಯಿಂದ ಅತ್ಯಧಿಕ ಮತಗಳ ಅಂತರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಗೆಲ್ಲಿಸುತ್ತೇವೆ ಎಂಬುದಾಗಿ ಹೇಳಿದ್ದ ಮಾತು ಸತ್ಯವಾಗಿದೆ. ತಾಲೂಕಿನಲ್ಲಿ 33,000ಕ್ಕೂ ಹೆಚ್ಚು ಹಾಗೂ ಇಡೀ ಕ್ಷೇತ್ರದಲ್ಲಿ 1,66,000ಕ್ಕೂ ಹೆಚ್ಚು ಮತಗಳನ್ನು ನೀಡುವ ಮೂಲಕ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಗೆಲ್ಲಿಸಿರುವ ಕಾರ್ಯಕರ್ತರುಗಳಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದರು.
ನಾವು ನಿರೀಕ್ಷೆಗೂ ಮೀರಿ ಕೂಡ ಜನ 35,000 ಮತಗಳು ನೀಡಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚು ಮತ ಕೊಟ್ಟಿರೋದ್ರಿಂದ ಯಾರ್ಯಾರು ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಹಗಲಿರುಳು ಶ್ರಮ ಹಾಕಿ ಏನು ದುಡಿಮೆ ಮಾಡಿದ್ರಿ, ಆ ದುಡಿಮೆಗೆ ತಕ್ಕ ಪ್ರತಿಫಲ ಸಿಕ್ತು. ಭಾಳ ಸಂತೋಷ ಇರ್ತಕ್ಕಂಥ ವಿಚಾರ ಇದು. ಅವರೆಲ್ಲರಿಗೂ ಕೂಡ ಇರ್ತಕ್ಕಂಥ ನಮ್ಮ ಏನು ಮತದಾರರು, ನಾವೆಲ್ಲರಿಗೂ ಇವತ್ತು ಹೆಚ್ಚಿನ ರೀತಿ ಮತ ಕೊಟ್ಟವರೆಲ್ಲರಿಗೂ ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಅವರೆಲ್ಲರೂ ಕೂಡ ಬಯಸ್ತೀನಿ ಮತ್ತು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ನಾವು ನಿರೀಕ್ಷೆ ಮೀರಿ ಮತ್ತು ಕೇವಲ ಒಂದು 25,000 ಲೀಡಿಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ನಮಗೂ ಒಂದು ಕಾಂಟ್ರವರ್ಸಿ ನಡೀತಾ ಇತ್ತು. ಬಹುಶಃ 35,000 ಜನಗಳು ಹಾಕೋರೆ ಅಂದ್ರೆ ಜನಗಳ ಭಾವನೆ ಯಾವ ರೀತಿ ಐತಿ ತಾಲೂಕಲ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗ್ತದೆ. ಅದಕ್ಕೆ ಯಾರ್ಯಾರು ಶ್ರಮ ಹಾಕಿದ್ರು, ನಮ್ಮ ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ ಅವರು, ಎಂ.ವಿ. ನಾಗರಾಜ್ ಅವರು, ಸಪ್ತಗಿರಿ ನಾಯಕ್ ಅವರು, ಇ.ಕೆ. ಕೃಷ್ಣಪ್ಪನವರು, ನಮ್ಮ ಮುರುಸ್ವಾಮಿ ಅವರು, ನಮ್ಮ ತಿಮ್ಮರಾಯಪ್ಪನವರು, ಬೈರೇಗೌಡರು, ಹಲವಾರು ಜನ ಹಿರಿಯರು ಕೂಡ, ಈ ರಾಮಕೃಷ್ಣಪ್ಪ, ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು ಎಲ್ಲರೂ ಕೂಡ ಒಂದೇ ನೇತೃತ್ವದಲ್ಲಿ ಕೆಲಸ ಮಾಡಿದ್ರಿಂದ ಈ ಹೆಚ್ಚಿನ ರೀತಿ ಮಾತಾಡಲಿಕ್ಕೆ ಸಾಧ್ಯವಾಯಿತು. ನಾವಿಲ್ಲಿ ಈಗ ಯಾರನ್ನೂ ಕೂಡ ದೂಷಣೆ ಮಾಡ್ಲಿಕ್ಕೆ ನಾನು ಹೋಗಲ್ಲ. ಜನ ನಾವೇನು ನಿರೀಕ್ಷೆ ಇಟ್ಟಿದ್ದೋ, ಜನಗಳ ಮೇಲೆ ಏನು ಭರವಸೆ ಇಟ್ಟಿದ್ದೋ, ಆ ಭರವಸೆ ತಕ್ಕನಾಗ ಎಲ್ಲರೂ ಕೂಡ ನಮ್ಗೆ ಓಟ್ ಕೊಟ್ಟವ್ರೆ. ಆದ ಕಾರಣ ಎಲ್ಲರೂ ಕೂಡ ಅಭಿನಂದಿಸೋಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಸುಧಾಕರ್ ಅವರು ಈ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ. ನಾವು ಯಾರ ಮೇಲೂ ಕೂಡ ಕಾಂಟ್ರವರ್ಸಿ ಮಾಡ್ಕೊಂಡು ರಾಜಕೀಯ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಅವ್ರಿಗೆ ನಮಗೂ ರಾಜಕೀಯದಲ್ಲಿ ನಡೀತು. ಜನ ಇವತ್ತೇನು ತೀರ್ಪು ಕೊಟ್ಟರೆ ತೀರ್ಪನ್ನು ಬದ್ಧ ಇದ್ದೀವಿ. ಜನಗಳ ಮನಸ್ಸಿಗೆ ಭಾವನೆಗಳ ತಕ್ಕನಾಗಿ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತೆಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಮೇಲೆ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ತಕ್ಕನ ಜನ ಓಟ್ ಕೊಟ್ಟವ್ರೆ. ಅವರೆಲ್ಲರೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರನ ಇಲ್ಲಿಂದನೇ ಹೇಳಲಿಕ್ಕೆ ಬಯಸ್ತೀನಿ. ಅವರೆಲ್ಲರಿಗೂ ಒಳ್ಳೇದಾಗಲಿ. ಅವ್ರ ಮುಂದೆ ಅವ್ರು ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ಇವರೆಲ್ಲರೂ ಜೊತೆ ಸೇರಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಾನು ಕೈ ಜೋಡಿಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ nelamangala ತಾಲೂಕನ್ನು ಅಭಿವೃದ್ಧಿ ತಗೊಳ್ಳೋಂಥ ಕೆಲಸ ಮಾಡಲಿಕ್ಕೆ ಬಯಸ್ತೀವಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ, ಎಂವಿ ನಾಗರಾಜ್, ಜಿಲ್ಲಾಧ್ಯಕ್ಷ ರಾಮಕೃಷ್ಣಯ್ಯ, ಬಿಜೆಪಿ ಮುಖಂಡರುಗಳಾದ ಭವಾನಿ ಶಂಕರ್ ಗ್ರೂಪ್ಸ್ ಮಾಲೀಕ ಬೈರೇಗೌಡ, ಉಮೇಶ್, ರಂಗನಾಥ್ ಬಾಬು, ಪುರಸಭೆ ಮಾಜಿ ಅಧ್ಯಕ್ಷ ರವಿಕುಮಾರ್, ಜೆಡಿಎಸ್ ಮುಖಂಡ ಕನಕರಾಜು, ಬಿಜೆಪಿ ಪಕ್ಷದ ರಾಜಮ್ಮ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರುಗಳು ಸಿಹಿ ಹಂಚಿ ಸಂಭ್ರಮಿಸಿದ್ರು. No donation, only admission. New Century School. ನಮ್ಮಲ್ಲಿ 2024-25ನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ 10ನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು 24 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ 11 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ.
ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ 9986764009 ಮತ್ತು 6363759797.